ಅತ್ಯಾಚಾರಿಗಳಿಗೆ ಶಿಕ್ಷೆಯನ್ನ ಕೊಡಿಸದಲ್ಲಿ ವಿಫಲರಾಗಿದ್ದಾರೆ. ಆದ್ದರಿಂದ ಈ ಬಾರಿ ನೋಟಾ ಅಂದ್ರೆ none of the above, none of the above, ಮೇಲಿನ ಯಾರೂ ಕೂಡ ಅರ್ಹರಲ್ಲ ಅಂತ ಹೇಳಿ ದಯವಿಟ್ಟು ಎಲ್ಲರೂ ಕೂಡ ಮತ ಯಂತ್ರದಲ್ಲಿರುವಂತಹ ಕೊನೆಯ ಬಟನ್ನಿಗೆ, ನೋಟಾ ಬಟನ್ನಿಗೆ ದಯವಿಟ್ಟು ತಾವು ಮತ ಹಾಕಿ. ಅತಿ ಹೆಚ್ಚು ಮತಗಳು ಬಂದ್ರೆ ಇಡೀ ರಾಜ್ಯದ, ರಾಷ್ಟ್ರದ, ನ್ಯಾಯಾಂಗದ, ರಾಜಕೀಯದ ಗಮನ ಸೆಳೆದು ನಿರಂತರವಾಗಿ ಏನು ಧರ್ಮಸ್ಥಳದಲ್ಲಿ ಹತ್ಯೆಯಾಗಿದೆ, ಹೆಣ್ಣು ಮಕ್ಕಳ ಹತ್ಯೆಗಳು ನಡೆದಿದೆ, ದಯವಿಟ್ಟು ಆ ಒಂದು ಹತ್ಯೆಗಳಿಗೆ ನ್ಯಾಯ ಕೊಡಿಸೋದ್ರ ಸಲುವಾಗಿ ನೋಟಾ ಅಭಿಯಾನ, none of the above. NOTA ಅಂದ್ರೆ ವೇಸ್ಟ್ ಅಲ್ಲ, ನೋಟಾ ಅಂತ ಹೇಳಿದ್ರೆ ಬೆಸ್ಟ್. ನೋಟಾ ಅಂತ ಹೇಳಿದ್ರೆ ಜನಸಾಮಾನ್ಯರ ಶಕ್ತಿ ನೋಟ, ಜನಸಾಮಾನ್ಯರ ಆಕ್ರೋಶದ ಧ್ವನಿ ನೋಟ. ಅದಕ್ಕಾಗಿ ಶ್ರೀ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ನಿಜವಾದ ಹಿಂದೂ ನಾಯಕ, ನಿಜವಾದ ಜನಪರ ಕಳಕಳಿ ಇರುವಂತಹ ನಾಯಕ ಶ್ರೀ ಮಹೇಶ್ ಶೆಟ್ಟಿ ತಿಮರೋಡಿ ಕೊಟ್ಟಂತಹ ಕರೆ, ಆ ತಾಯಿಯ ಕರೆಯ ಕೂಗನ್ನ ಯಾರು ಕೂಡ ಕೇಳಿಸ್ಕೊಳ್ಳಿಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಅವರ ಒಂದು ನೇತೃತ್ವದಲ್ಲಿ ನಡೆದಂತಹ ನ್ಯಾಯಪರ ಹೋರಾಟದಿಂದ ಕೊಟ್ಟಂತಹ ಈ ಒಂದು ಕರೆ ನೋಟ. ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ ತಿಳಿಸಿ, ನಿಮ್ಮ ಕುಟುಂಬದ ಎಲ್ಲಾ ಪ್ರತಿಯೊಂದು ಮತವೂ ಕೂಡ ಈ ಬಾರಿ ನೋಟಾಕ್ಕೆ ಹಾಕಬೇಕು ಅಂತ ಹೇಳಿ ಎಲ್ಲರಿಗೂ ಕೂಡ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಭಾರತ್ ಮಾತಾ ಕಿ! Vote for! Vote for! Vote for! Vote for! We want! We want! ಬೇಕೇ ಬೇಕು! ಬೇಕೇ ಬೇಕು! ಬೇಕೇ ಬೇಕು! Vote for! Vote for! Vote for! Vote for! Vote for! Vote for! Vote for!